ಏನ್ರಿ ಗೌಡ ಡೊಂಬರ ಚೆನ್ನವನ ಬೆನ್ನ ಹತ್ಯಾನ, ಆಕೆ ಮೊದಲ ಹೇಳಿ ಕೇಳಿ ಡೊಂಬರಕ್ಕಿ ಆಕಿ ಕಡೆಯಿಂದ ಒಬ್ಬ ಲಿಂಗ ಪ್ರತಿಷ್ಠಾಪನೆ ಮಾಡ್ತಾರೆ, ಎಂತಾದ್ರಿ ಇದು? ಏನು ಆಚಾರೋ ವಿಚಾರೋ ಆದೋ ಇದೋ ಹಿಂಗೆಲ್ಲ ಮಂದಿ ಅಂದರು. ಹಂಗೆ ಅನ್ಬ್ಯಾಡ್ರಪ್ಪ ಅಂದ. ಜ್ಞಾನಿ ಓಳ್ಕವ ದುಸರಾ ಜ್ಞಾನಿ, ಯೋಗಿ ಓಳ್ಕಾವ ದುಸರಾ ಯೋಗಿ ಅಂತಾರೆ. ಅವಾಗ ಏನಾತಂದ್ರೆ ಚನ್ನ ಬಸವಣ್ಣ ಆಕಿನ ಕ ಆಕಿ ಭೇಟಿ ಆಗೋಣಂದ್ರು. ಏ ಇಲ್ರಿ ಅಪ್ಪ ಹೇಳಿ ಕಳಿಸ್ತೀವಿ ಬರ್ತಾ, ಇಲ್ಲ ಇಲ್ಲ ನಾವು ಹೋಗೋಣ ಅಂತ ಚನ್ನ ಬಸವಣ್ಣ ಮುಂದಾದ, ಹಿರಿಯಾರು ಹಿಂದಾದರು. ಆಕಿ ಆಶ್ರಮ ಮುಂದೆ ನಿಂತರು. ಆಕಿಗೆ ಎಷ್ಟು ಆನಂದ ಆಗಬಾರ್ದು. ಸಂತ ಆಲೇಗರ ತೋಚಿ ದಿವಾಳಿ ದಸರಾ ಬಂದು ಸಾಷ್ಟಾಂಗ ನಮಸ್ಕಾರ ಹಾಕಿದಳು. ಚನ್ನಬಸವಣ್ಣ ಒಳಗೆ ಕರೆದು ಕುಣಿಸಿದಳು, ಹಾಲ ನೀರ ತುಂಬಿಟ್ಲು. ಅವಾಗ ಚನ್ನಬಸವಣ್ಣ ಕೇಳ್ತಾನೆ ಆಕಿ ನೋಡಿ, ಯವ್ವ ನೀ ಯಾರ ಕಡೆ ಉಪದೇಶ ತಗೊಂಡಿ ಅಂತ ಕೇಳಿ. ನಾ ಎಲ್ಲಿ ಇಲ್ಲಪ್ಪ, ನಾನು ದೊಡ್ಡವರು ಒಬ್ಬರು ದೇಹ ಬಿಟ್ಟಿದ್ರು, ಮಗಲಾಗ ಉಸ್ಕಿನ ಮೇಲೆ ಬರೆದಿದ್ರು, ಆ ಮಂತ್ರದಿಂದ ಆ ಮಂತ್ರ ಉಪದೇಶ ನನ್ನನ್ನು ಸಾರ್ಥಕ ಮಾಡೈತಿ ಅಂತ. ಹೆಂಗ ಯವ್ವ ಅಂದ್ರು. ಹೆಂಗ ಅಂದ ಕೂಡಲೇ ಕುಂತಳಕ್ಕೆ ಸಮಾಧಿ ಹಚ್ಕೊಂಡ್ಬಿಟ್ಲು. ಚನ್ನ ಬಸವನಂತಾನ ತಿಂಗಳಾನುಗಟ್ಲೆ ನಾವು ಒಂದೀಟ ಆ ಹಾಲ ಹಣ್ಣ ತಿಂದು ಉಪವಾಸ ಇದ್ದು ವನವಾಸ ಇದ್ದು ಸಮಾಧಿ ಹಚ್ಕೋಬೇಕಾದ್ರೆ ಅದು ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಹತ್ತಿರು ಅಥವಾ ಇಲ್ಲ. ಆದ್ರೆ ಈಕೆ ಸರ್ದ ಕುಂತ ಕೂಡಲೇ ಸಮಾಧಿ ಹಚ್ಕೋತಾಳ ಅಂದಮೇಲೆ ಎಂಥ ತಾಕತ್ತಿರಬೇಕು. ಅವಾಗ ಆಕಿನ ಎಬ್ಬಿಸಿ ಚನ್ನ ಬಸವಣ್ಣ ನಮಸ್ಕಾರ ಮಾಡಿ ಹೇಳ್ತಾನೆ ಊರು ಹಿರಿಯರಿಗೆ, ತೊಗೊಂಬರಿ ಇಲ್ಲೇ ಪಲ್ಲಕ್ಕಿ ಅಂದ. ಪಲ್ಲಕ್ಕಿಯೊಳಗೆ ಆಕಿನ ಒತ್ತಾಯಪೂರ್ವಕ ಕೂಡಿಸಿ ಊರು ತುಂಬ ಮೆರವಣಿಗೆ ಮಾಡಿ ಆ ಲಿಂಗ ಪ್ರತಿಷ್ಠಾಪನ ಆಕಿ ಹಸ್ತದಿಂದ ಮಾಡಿಸಿ ಧರ್ಮಸಭೆಯೊಳಗೆ ಜಗದ್ಗುರು ಡೊಂಬರ ಚೆನ್ನವ ಅಂತ ಸಾರಿಬಿಟ್ಟ. ಇದು ಶರಣರ ಕತೇರಿ. ನಾವೇನೋ ಅವಸರದೊಳಗೆ ಏನೇನೋ ಹೇಳಿದೀವಿ, ಇದನ್ನು ಅರ್ಥ ಮಾಡ್ಕೋರಿ. ನಾವೇನು ಮಾಡಬೇಕಾಗೈತಿ ಇದನ್ನು ವಿಚಾರ ಮಾಡ್ರಿ. ನಾವೆಲ್ಲ ಪುರಾಣ ಕೇಳಿದೀವಿ, ದೇವಾಲಯ ಕಟ್ಟಿದೀವಿ, ಎಲ್ಲ ಆತು, ಎಲ್ಲ ಸಗಡ ಸಾಹಿತ್ಯ ಆತು, ಎಲ್ಲ ಆತಪ್ಪ. ನಮ್ಮ ತಲೆಗಳ ಬೆಳೆದಾವ, ಹೃದಯ ಕುಗ್ಗೈತಿ. ಹೃದಯ ಬೆಳಿಬೇಕಲ್ಲ, ಹೃದಯ ವಿಶಾಲತೆಗೆ ಬರಬೇಕಲ್ಲ, ನಮ್ಮವ್ರು ಅನ್ಬೇಕಲ್ಲ. ಯಾವಾಗ ಅಣ್ಣವರು ಯಾವಾಗ ಬರುದದು? ಒಂದು ಮನ್ಯಾಗ ನೋಡಿದ್ರೆ ಹತ್ತಿಪ್ಪತ್ತು ಪಂಗಡ, ನಾ ನೀ ನಾ ನೀ ಐತೀವಿ. ರಾಷ್ಟ್ರದೊಳಗೆ ನಾ ನೀ ಐತೀವಿ, ಜಗತ್ತಿನೊಳಗೆ ನಾ ನೀ ಅನ್ನಕ್ಕೆ ಹತ್ತೀವಿ. ಜಗತ್ತಿಗೆನ ಬೆಂಕಿ ಹತ್ತಿಬಿಟ್ಟೈತಿ. ಇದ್ರಾಗ ಏನಾದರೂ ಸೊಲ್ಯೂಷನ್ ಇದ್ರೆ, ಪರಿಹಾರ ಇದ್ರೆ ಯಾವ್ದದ ವಿಚಾರ ಮಾಡ್ರಿ. Call him by any name but is one. ದೇವ್ರು ಒಬ್ಬನದಾನ, ನೀ ಯಾವುದೇ ಹೆಸರಿನಿಂದ ಕೂಗಿದ್ರೆ ಓ ಅಂತಾನ. ಅವ ಎಲ್ಲಿ ಅಂತಾನ? ಅಂತರಂಗದ ಗತಾನ, ಅದೇ ಸಾಕ್ಷಾತ್ಕಾರ. ಅದು ಬೇಕು ಬೇಡ ಎಲ್ಲರಿಗೂ? ಎಲ್ಲರೂ ಇದನ್ನು ಮಾಡುವಂಥದ್ದು ಯಾರಿಗೆ? ಅವಿರೋಧಿ, ಅಪೌರುಷೀಯ.
ಇಲ್ಲಿ ಬ್ರಹ್ಮಾನಂದ ಶಿವಯೋಗಿಗಳು, ಸಿದ್ದೇಶ್ವರ ಶಿವಯೋಗಿಗಳು ಅವ್ರು ಏನೂ ಮಾಡಿಲ್ಲ, ಮಂತ್ರದಿಂದನ ಅವ್ರ ಉಪದೇಶದಿಂದನ ಇವತ್ತ ಇಂಥ ಒಂದು ಭಕ್ತಿಯನ್ನು ಬೆಳೆಸ್ಯಾರ. ಮತ್ತು ಆ ಭಕ್ತಿಯನ್ನು ಬೆಳೆಸಿದ್ದನ್ನು ನಾವು ಹೆಂಗೆ ಆಚರಣೆ ಮಾಡೋದಂದ್ರೆ, ಆ ಮಂತ್ರದೊಳಗೆ ಇಂಥ ಶಕ್ತಿ ಐತಿ, ಅದನ್ನು ನಾವು ರೂಢಿಸಿಕೊಳ್ಳಬೇಕಿಟ್ಟ ನಾಮಸ್ಮರಣೆ ಮಾಡಬೇಕು. ಆ ನಾಮಸ್ಮರಣೆ ಶ್ರೇಷ್ಠದ. ಎಲ್ಲ ಈ ಪೂಜಾ ಪಾಠ ಅದು ಇದು ಏನದ ಗುಂಪುಗಾರಿಕೆ ಶುರುವಾಗಿ ಬಿಟ್ಟೈತಿ. ಇವನ್ನೆಲ್ಲ ಗುಂಪುಗಾರಿಕೆ ತೆಗೆದು ಹಾಕಬೇಕಾಗಿತ್ತು. ನಾವೇನು ಮಾಡ್ಬೇಕಾಗಿತ್ತು? ನಮ್ಮ ಮನಸ್ಸು ಶುದ್ಧ ಮಾಡ್ಕೊಳ್ಳೋದು, ಚಿತ್ತ ಶುದ್ಧ ಮಾಡ್ಕೊಳ್ಳೋದು. ಚಿತ್ತ ಶುದ್ಧ ಮಾಡ್ಕೊಳ್ಳೋದನ್ನ ರಷ್ಯಾ ಉಕ್ರೇನ್ ಯುದ್ಧನ ನಿಲ್ಲಿಸಕ್ಕೆ ಬರೋದಿಲ್ಲ. ಹಮಾಸ್ ಮತ್ತು ಈಜಿಪ್ಟ್ ಯಾವುದು ಇದನ್ನು ಯುದ್ಧ ನಿಲ್ಲಿಸ್ಲಿಕ್ಕೆ ಬರೋದಿಲ್ಲ. ಆಮೇಲೆ ಏನು ಮಾಡ್ಬೇಕಾಗೈತಿ? ಇವತ್ತು ನಾವು ತಿದ್ದಬೇಕಾಗಿದ್ರಂದ್ರ ನಮ್ಮ ಚಿತ್ತ ಶುದ್ಧಿ ಅತ್ಯಂತ ಅವಶ್ಯದ. ಆ ಚಿತ್ತ ಶುದ್ಧಿಗಾಗಿ ಏನಾದರೂ ಸಾಧನ ಸುಲಭವಾದದ್ದಿದ್ರ ಅದು ನಾಮಸ್ಮರಣೆ. ಆ ನಾಮಸ್ಮರಣೆಯನ್ನ ಒಬ್ಬ ಹುಚ್ಚ, ಹುಳುಕ, ದಡ್ಡ, ಏನು ಪಾಪಿ, ಪರದೇಶಿ, ಸಾಮಾನ್ಯ ಬೇಕಾದವ ಮಾಡಲಿ. ಮಾಡಿದ ಕೂಡಲೇ ಏನಾಕೈತೆ ಅಂದ್ರೆ ಅವ ಒಬ್ಬ ಜ್ಞಾನಿ ಅಕ್ಕನ, ಒಬ್ಬ ಯೋಗಿ ಅಕ್ಕನ, ಒಬ್ಬ ಮಹಾತ್ಮ ಅಕ್ಕನ, ಒಬ್ಬ ಮಹಾತ್ಮ ಒಬ್ಬ ಯೋಗಿಗಳಾಗಿಬಿಟ್ರ ಈ ಜಗತ್ತು ತನ್ನಿಂತಾನ ಸುಖ, ಶಾಂತಿ, ಸಮಾಧಾನ, ನೆಮ್ಮದಿಯಿಂದ ಬದುಕಲಿಕ್ಕೆ ಬರ್ತದ. ಅದಕ್ಕೆ ದಯವಿಟ್ಟು ಇವತ್ತ ಎಲ್ಲ ಜಾತಿಗಳನ್ನು, ಎಲ್ಲ ಧರ್ಮಗಳನ್ನು, ಎಲ್ಲ ದೇಶಗಳನ್ನು, ಎಲ್ಲ ಪ್ರಾಂತಗಳನ್ನು ಇವನ್ನೆಲ್ಲ ತೆಗೆದು ಹಾಕಿ ಮೊದಲು ಏನಾದರೂ ಮಾಡೋದಿತ್ತಂದ್ರೆ ವ್ಯಕ್ತಿಯ ಚಾರಿತ್ರ್ಯ ಶುದ್ಧ ಆಗ್ಬೇಕಾಗೈತಿ. ಆ ಚಾರಿತ್ರ್ಯ ಶುದ್ಧ ಆಗ್ಬೇಕಾಗಿತ್ತಂದ್ರೆ ಮನಸ್ಸು ಶುದ್ಧ ಆಗಬೇಕು. ಮನಸ್ಸು ಶುದ್ಧ ಆದಾಗನ ಚಿತ್ತ ಶುದ್ಧ. ಚಿತ್ತ ಶುದ್ಧ ಆಗದೆ ವಿನಃ ಯಾವ ಜ್ಞಾನಿನೂ ಆಗುದಿಲ್ಲ, ಯಾವೊಂದಿಂದ ಅಧ್ಯಾತ್ಮನೂ ಆಗುದಿಲ್ಲ. ಆತ್ಮವೇ ಸತ್ಯ. ಆತ್ಮ ಯಾರು ಅಂತ ಕೇಳಿದ್ರೆ ಆತ್ಮನೇ ನಾನು. ಆತ್ಮ ಯಾರದು ಅಂತ ಕೇಳಿದ್ರೆ ಪರಮಾತ್ಮನ ಅಂಶ. ಪರಮಾತ್ಮ ಬೇರೆ, ಆತ್ಮ ಬೇರೆ ಏನ? ಪರಮಾತ್ಮನೇ ಆತ್ಮ, ಆತ್ಮನೇ ಪರಮಾತ್ಮ. ಹಂಗಾದ್ರೆ ನಾನು ಯಾರು? ನಾನೇ ಪರಮಾತ್ಮ, ನಾನೇ ಬ್ರಹ್ಮ, ಅಹಂ ಬ್ರಹ್ಮಾಸ್ಮಿ. ಅದಕ್ಕೆ ಬಸವಣ್ಣಂದ, ಕಲ್ಲು ದೇವರಲ್ಲ, ಮಣ್ಣು ದೇವರಲ್ಲ, ಕಟ್ಟಿಗೆ ದೇವರಲ್ಲ, ಲೋಹಗಳಿಂದ ಮಾಡಿದ ದೇವರು ದೇವರುಗಳಲ್ಲ, ಗುಡಿ ಗುಂಡಾರ ಮಠ ಮಸೀದಿಯೊಳಗಿರ್ತಕ್ಕಂಥ ದೇವರು ಅಲ್ಲಂತನ ಬಸವಣ್ಣ. ಹಂಗಾದ್ರೆ ದೇವರು ಯಾರು ಅಂತ ಕೇಳಿದ್ರೆ, ತನ್ನ ತಾನರಿದೊಡೆ ತಾನೇ ದೇವರು ನೋಡ ಕೂಡಲ ಸಂಗಮ ದೇವ, ತಾನ ದೇವರಂತ.
ದೇವರಿದ್ದುಕೊಂಡು ದೇವರ ಹುಡುಕಾಡೋದನ್ರಿ? ಹೇಳ್ರಿ ನೋಡೋಣ, ಎಂಥ ವಿಪರ್ಯಾಸ ಇದು. ಮತ್ತೇನು ಮಾಡ್ಬೇಕ್ರಿ ಅಂತ ನೀವು ಕೇಳ್ತೀರಿ. ನಾವೀಗೇನು ಮಾಡೀವಿ? ದೇವರನ್ನು ಮರ್ತೀವಿ. ಮರ್ತೀವಿ ಇಲ್ಲ, ತಾ ದೇವರನ್ನೋದನ್ನು ಮರ್ತೀವಿ, ತಾನು ಸತ್ಯ ಅನ್ನೋದನ್ನು ಮರ್ತೀವಿ. ಅದಕ್ಕೀಗೇನು ಮಾಡೋದು ಹಂಗಾದ್ರೆ? ಮರ್ತ್ರ ಮರ್ತ್ರ ಏನು ಮಾಡ್ತೀರಿ ನೀವು? ನೆನಪು ಮಾಡ್ಕೋತೀರಿ ಅಲ್ಲ? ನೆನಪು ಮಾಡ್ಕೊಳ್ಳೋ ತಡಕ್ಕಿಲ್ದ ನಾನು ಯಾರು? ನಾನೇ ದೇವ, ನಾನೇ ಆತ್ಮ, ನಾನೇ ಪರಮಾತ್ಮ. ಇದು ಸತ್ಯ ಏನು ಮಿಥ್ಯೋ? ಇದು ಸತ್ಯ. ಆದರೆ ನನ್ನನ್ನು ಮರೆಸಿದ್ದು ಯಾವುದು ಅಂತ ಕೇಳಿದ್ರೆ ನಮ್ಮ ಆತ್ಮಶಕ್ತಿ ವಿಕಾರಗೊಂಡು ಮನಸ್ಸು ತಯಾರಾಕತಿ. ಆ ಮನಸ್ಸ ನಮ್ಮೊಳಗೆ ಉಳಿಯುವುದಿಲ್ಲ, ಅದು ಹೊರಗೆ ಬರ್ತೈತಿ. ಅದರ ಅವಸ್ಥಾ ಹೊರಮುಖ ಆಯ್ತಿ. ಅದರ ಬಾಯಾಗ ಪಂಚ ಜ್ಞಾನೇಂದ್ರಿಯ ಅದಾವ, ಪಂಚ ಕರ್ಮೇಂದ್ರಿಯಗಳದಾವ. ಈಗ ನೋಡ್ಕೋರಿ, ಎಲ್ಲೈತಿ ಮನಸ್ಸು? ನಿಮ್ಮ ಮನಸ್ಸು ಇಲ್ಲೇ ಇತ್ತು, ಇಲ್ಲಿ ಕಾರ್ಯಕ್ರಮ ಚಂದಕತಿ, ಶಾಂತವಾಗಿ ನೀವು ಕೇಳ್ತೀರಿ. ಆಗಲೇ ಆ ಕಡೆ ಅಡುಗೆ ಮಾಡಾಕತ್ತಾರ, ಏನು ಮಾಡ್ಯಾರೋ ಎಂತ ಮಾಡ್ಯಾರೋ ಅಂತ ಲೆಕ್ಕ ಹಾಕಾಕತ್ತಿತ್ತಂದ್ರೆ, ಎಲ್ಲಾರ ಪ್ಯಾಟ್ಯಾಗ ಹೋಗಿತ್ತಂದ್ರೆ, ಮನಸ್ಸನ್ನೋದು ಅದ್ಭುತವಾದಂಥ ಶಕ್ತಿ. ಮನಸ್ಸಿನಾಗ ಏನೈತಿ ಏನಿಲ್ಲ ಅಂತೀರಿ? ಮನಸ್ಸು ಈ ಬ್ರಹ್ಮಾಂಡವನ್ನು ಧಾರಣ ಮಾಡುವಂಥ ತಾಕತ್ತದ, ಈ ಬ್ರಹ್ಮಾಂಡದೊಳಗೆ ಶೋಧನೆ ಮಾಡುವಂಥ ತಾಕತ್ತದ. ಇದೇ ಮನಸ್ಸಿನಿಂದ ಎಲ್ಲ ಮಹಾತ್ಮರಾಗ್ಯಾರ, ವಿಜ್ಞಾನಿಗಳಾಗ್ಯಾರ, ತತ್ವಜ್ಞಾನಿಗಳಾಗ್ಯಾರ. ಆದರೆ ಇದೇ ಮನಸ್ಸಿನಿಂದ ಇನ್ನು ಬೇರೆ ಬೇರೆ ಆಗ್ಯಾರಲ್ಲ, ಅವರೆಲ್ಲ ಆಗ್ಯಾರ. ಕೊಲೆಗಡಕರಾಗ್ಯಾರ, ದರ್ಡ್ಕೋರ್ರಾಗ್ಯಾರ, ಮೋಸ ಮಾಡೋರಾಗ್ಯಾರ, ದುಃಖಿಗಳಾಗ್ಯಾರ. ಇಂಥ ಮನಸ್ಸು ನಮ್ಮನ್ನು ಏನು ಮಾಡೈತಿ ಅಂತ ಕೇಳಿದ್ರೆ ಹುಚ್ಚರನ್ನಾಗಿ ಮಾಡೈತಿ. ಆ ಮನಸ್ಸನ್ನುವಂಥ ಅದೊಂದು ಪಾತ್ರೆ ಇದ್ದಂಗೆ, ಭಿಕ್ಷುಕನ ಪಾತ್ರೆ ಇದ್ದಂಗೆ. ಯಾಕಂದ್ರೆ ಮನಸ್ಸಿಗೇನಾದರೂ ಸಾಲದು.
ಏನೇನು ಮಾಡಾಕತ್ತತಿ ನಿಮಗೆಲ್ಲ ಗುರ್ತದ. ಇಂಥ ಮನಸ್ಸಿಟ್ಟುಕೊಂಡು ನಾವು ಸುಖಿಗಳೇನು? ಸಮಾಧಾನ ಸಿಕ್ಕೈತಿ ನಮಗೆ? ಸುಖ ಸಿಕ್ಕೈತಿ? ಇಲ್ಲ. ಅದಕ್ಕೆ ಈ ಮನಸ್ಸು ಮನಸ್ಸು ನಮ್ಮ ಸ್ವರೂಪವನ್ನು ಏನು ಮರೆಸೈತಿ, ಅದನ್ನು ತಿಳ್ಕೋಬೇಕಾದ್ರೆ ಏನು ಮಾಡಬೇಕಾದೀತು? ಹೊರಗೆ ಹರಿಯುವಂಥ ಮನಸ್ಸನ್ನು ಅಂತರಂಗದೊಳಗೆ ಹರಿಸ್ಬೇಕು. ಅಂತರಂಗದಾಗ ಯಾರದಾರ? ಆತ್ಮದ. ಆತ್ಮತೆ ಅಂತ ಎಲ್ಲ ಬಡಿವಾರ ನಮ್ಮದೆಲ್ಲ, ಹೌದಲ್ಲ? ಅಂದ ಮ್ಯಾಲ ಹಂಗ ಒಳಗ ಹರಿ ಒಳಗೆ ಹರಿಸೋದಕ್ಕೆ ಧ್ಯಾನ ಅಂತಾರ, ಲಕ್ಷ್ಯ ಹಾಕೋದಂತಾರ. ಧ್ಯಾನಮೇವೋ ಪರೋ ಧರ್ಮ, ಧ್ಯಾನಮೇವೋ ಪರಂತಪಃ, ಧ್ಯಾನಮೇವೋ ಪರಾಶೌಚ, ತಸ್ಮಾ ಧ್ಯಾನ ಪರೋಭವತಿ. ಈ ಧ್ಯಾನ ಯಾವುದಕ್ಕೆ ಬೇಕಾಗಿಲ್ಲ? ಯಾರಿಗೆ ಬೇಕಾಗಿಲ್ಲ? ಎಲ್ಲರಿಗೂ ಬೇಕಾಗೈತಿ. ನೀವು ಅನ್ನೋದಲ್ಲ, ಏ ತಂಗಿ ಮನಸ್ಸುಗೊಟ್ಟು ಮಾಡ, ಏ ತಮ್ಮ ಮನಸ್ಸುಗೊಟ್ಟು ಮಾಡ. ಮನಸ್ಸುಗೊಟ್ಟು ಮಾಡಿದ್ರೆ ಸರಿ, ಮನಸ್ಸುಗೊಟ್ಟು ಕೇಳಿದ್ರೆ ಸರಿ, ಇಲ್ಲದೆ ಇದ್ದರೆ ವ್ಯರ್ಥ. ಹಂಗಾದ್ರೆ ಅಂಥ ಮನಸ್ಸಿಟ್ಟುಕೊಂಡು ನಾವೆಲ್ಲ ಏನು ಮಾಡಾಕತ್ತೀವಿ ಅಂದ್ರೆ ಚಿಂತನೆ ಮಾಡಾಕತ್ತೀವಿ. ಅಕ್ಕ ಮಾದೇವಿ ಹೇಳ್ತಾಳ, ಹೆಣ್ಣು ಮಾಯೆ ಅಲ್ಲ, ಹೊಣ್ಣು ಮಾಯೆ ಅಲ್ಲ, ಮಣ್ಣು ಮಾಯೆ ಅಲ್ಲ, ಮಣದ ಮುಂದಿನ ಆಸೆಯೇ ಮಾಯೆ. ಆಸೆ ಯಾರು ಕಡ್ಕೊಂಡವ್ರದೀವಿ ನಾವು? ಯಾರಿಗೆ ಆಶೆ ಇಲ್ಲ ಹೇಳ್ರಿ ನೋಡೋಣ. ಅಂಥ ಆಸೆ ಇಟ್ಕೊಂಡಂಥ ಮನಸ್ಸು ಏನೇನು ಮಾಡಾಕತ್ತೈತಿ ಅಂತ ಕೇಳಿದ್ರೆ, ಈ ಬ್ರಹ್ಮಾಂಡದೊಳಗೆ ಎರಡು ಸತ್ಯ. ಒಂದು ಪರಮಾತ್ಮ ಪರಬ್ರಹ್ಮ, ಮತ್ತೊಂದು ಪ್ರಕೃತಿ. ಪರಮಾತ್ಮ ಹೆಂಗದಾನ ನೋಡ್ಯಾರೇನು ಯಾರ್ರಿ? ಕಾಣಿಸ್ತಾನ? ಇಲ್ಲ. ಅವನಿಗೆ ಆಕಾರ ಐತೇನ, ರೂಪ ಐತೇನ, ಬಣ್ಣ ಐತೇನ, ಯಾವ ಲಕ್ಷಣಗಳದಾವನ? ಯಾವೂ ಇಲ್ಲ ಇಲ್ಲ. ಅಂಥ ಪರಮಾತ್ಮನ ನೋಡ್ಲಿಕ್ಕಾಗೋದಿಲ್ಲ. ಆದ್ರೆ ಆ ಪರಮಾತ್ಮನ ನೆಲೆಯೊಳಗೆ ನಿರ್ಮಾಣಗೊಂಡಂಥ ಈ ಅನಂತ ಸೃಷ್ಟಿ ಅದಲ್ಲ, ನಮ್ಮ ಎದುರಿಗೇನ ಅದ. ಈ ಸೃಷ್ಟಿಯೊಳಗೆ ಏನದ ಏನಿಲ್ಲ ಅಂತೀರಿ? ಇದು ಈ ಸೃಷ್ಟಿ ಪಂಚಮಹಾಭೂತಗಳ ಸಂಯೋಗದಿಂದ ಆಗೈತಿ. ಈ ಸೃಷ್ಟಿಯೊಳಗೆ ಅನಂತ ಜೀವರಾಶಿಗಳ ಎಂಬತ್ನಾಲ್ಕು ಲಕ್ಷ ಜೀವಯೋನಿಯೊಳಗೆ ಜನ್ಮ ತಳೆಯುವಂಥ ಅನಂತ ಜೀವರಾಶಿಗಳನ್ನು ನಾವು ನೋಡಾಕತ್ತೀವಿ. ಅವು ಹೆಂಗದಾವ? ಎಲ್ಲ ಬೇರೆ ಬೇರೆನ ಅದಾವ. ಆಕಾರದೊಳಗೆ, ರೂಪದಾಗ, ಬಣ್ಣದಾಗ, ಲಕ್ಷಣದಾಗ ಎಲ್ಲ ಬ್ಯಾರೆನ ಅದಾವ. ಇವು ಬೇರೆ ಬೇರೆ ಇದ್ದರೂ ಕೂಡ ಇವನು ತಯಾರು ಮಾಡಿದಂಥವ್ರು ಯಾರಪ್ಪ ಅಂದ್ರೆ ಆ ಮೂಲ ಸ್ವರೂಪ ಯಾವುದಪ್ಪ ಅಂದ್ರೆ ಪರಮಾತ್ಮ ಪರಬ್ರಹ್ಮ. ಅವು ಇವನ್ನೆಲ್ಲ ತಯಾರು ಮಾಡಿ ಏನಾದರೂ ಬ್ಯಾರೆ ಎಲ್ಲೇರ ಆಕಾಶದಾಗ ಎಲ್ಲೇರಿ ಹೋಗಿ ಕುಂತಾನ? ಮೊನ್ನೆ ಚಂದ್ರಲೋಕಕ್ಕೆ ಹೋದ್ರೆ ಅವಾಗ ಹತ್ತಬೇಕಾಗಿತ್ತಲ್ಲ, ಭೇಟಿ ಆಗ್ಬೇಕಾಗಿತ್ತಲ್ಲ. ಇಲ್ಲ, ಅವೆಲ್ಲದಾನ? ಅವೆಲ್ಲಿಯೂ ಹೋಗಿಲ್ಲ. ಪ್ರತಿಯೊಂದು ಜೀವರಾಶಿಗಳ ಶರೀರಗಳೊಳಗೆ ಅಧಿಷ್ಠಾನ ಮೂರ್ತಿಯಾಗಿ, ಕಾರಣಕರ್ತೃವಾಗಿ, ಭೋಕ್ತೃವಾಗಿ, ಸಾಕ್ಷಿಯಾಗಿ, ಸರ್ವಂತರ್ಯಾಮಿಯಾಗಿ, ಸರ್ವವ್ಯಾಪಕಾಗಿ ಆ ಪರಮಾತ್ಮ ಆ ಶರೀರಕ್ಕನುಗುಣವಾಗಿ ತನ್ನ ಲೀಲೆಯೊಳಗೆ ತಾ ನಡ್ಕೊಂಡು ಹೊಂಟಾನ, ತನ್ನ ಜೀವನವನ್ನು ರೂಪಿಸಿಕೊಳ್ಳಾಕತ್ತಾನ. ಇದಕ್ಕೆ ಜೀವನ ಅಂತಾರ. ಅಂಥ ಪರಮಾತ್ಮನ ಜೀವನವನ್ನು ನಾವು ಕೆಡಿಸಬಾರದು, ಹಾಳು ಮಾಡಬಾರದು, ದುಃಖಿ ಆಗಬಾರದು, ಅಸಂತೋಷ ಆಗಬಾರದು. ಆನಂದ ಪಡುವ ಸಲುವಾಗಿ ಈ ಜೀವನ ಕೊಟ್ಟಾನ ಅಂದ ಮ್ಯಾಲ ಅಂಥ ಪರಮಾತ್ಮ ನಮ್ಮೊಳಗದಾನಂದ ಮೇಲೆ ನಾವೇನು ಮಾಡಬೇಕು? ಆ ಪರಮಾತ್ಮ ಮ್ಯಾಲೆ ಲಕ್ಷ್ಯ ಹರಿಸ್ಬೇಕು. ನಮಗೇನಾದರೂ ಬೇಕಾತರ ಲಕ್ಷ್ಯ ಎಲ್ಲಿ ಹರಿಸ್ತೀವಿ? ಬೇಕಾದ ವಸ್ತುವಿನ ಮೇಲೆ. ಹಂಗೆ ಆ ಪರಮಾತ್ಮನ ಲಕ್ಷ್ಯ ಹರಿಸೋ ಸಲುವಾಗಿ ಪೂಜಾ ಕೋಟಿ ಸಮ ಸ್ತೋತ್ರಂ, ಸ್ತೋತ್ರ ಕೋಟಿ ಸಮ ಜಪಂ, ಜಪಕೋಟಿ ಸಮ ಧ್ಯಾನಂ, ಧ್ಯಾನ ಕೋಟಿ ಸಮ ಮನೋರ್ಲಯ ಹೇಳ್ಯಾರ ನೋಡ್ರಿ. ಕೋಟಿ ಪೂಜಾ ಮಾಡಿದಾಗ ಒಂದು ಸ್ತೋತ್ರ ಆಕತಿ ಅಂತ, ಕೋಟಿ ಸ್ತೋತ್ರಗಳನ್ನು ಅಂದಾಗ ಒಂದು ಜಪ ಆಕತಿ ಅಂತ, ಕೋಟಿ ಜಪಗಳನ್ನು ಎನಿಸಿದಾಗ ಒಂದು ಧ್ಯಾನ ಆಕತಿ ಅಂತ, ಕೋಟಿ ಧ್ಯಾನ ಮಾಡಿದ್ರೆ ಮನೋರ್ಲಯ ಆಕತಿ, ವಾಸನಾ ಕ್ಷಯ ಆಕತಿ, ಬಂಧನ ಮುಕ್ತ ಆಕತಿ. ಏನಕ್ಕಾರ ತಾನೇ ಪರಮಾತ್ಮಾಕನ ಅಹಂ ಬ್ರಹ್ಮಾಸ್ಮಿ ಸಿದ್ಧಾಗಿ ಬಿಡ್ತತಿ. ಅಂದ ಮ್ಯಾಲ ಇದನ್ನು ಮಾಡ್ಕೊಳಾಕ ತಾವೆಲ್ಲ ನೋಡ್ರಿ, ಎಷ್ಟು ಹೆಣ್ಮಕ್ಳು ಎಷ್ಟು ಸಂಖ್ಯೆಯೊಳಗೆ ತೊಂಬತ್ತು ಪರ್ಸೆಂಟ್ಗಿಂತ ಹೆಚ್ಚು ಇದ್ರಿ ಕಾಣ್ತೈತಿ ನನ್ನ ಮುಂದೆ. ಗಂಡು ಮಕ್ಕಳ ಸಂಖ್ಯೆ ನೋಡ್ರಿ, ನಿಮ್ಮ ಅರಿವಿಗೆ ಬಂದದ, ತಿಳುವಳಿಕೆಗೆ ಬಂದದ, ನೀವೊಂದಿಷ್ಟು ಹೇಳಬೇಕು, ಹೇಳಬಾರ್ದು? ನಿಮ್ಮ ಮಕ್ಕಳಿಗೆ ಹೇಳಬೇಕು, ನಿಮ್ಮ ತಂದೆ ತಾಯಿಗೆ ಹೇಳ ಹೇಳ್ಬೇಕು, ಇದು ಕೇಳಿ ಪವಿತ್ರ ಆಗಂತ ಹೇಳಬೇಕು, ನಮ್ಮ ಮನೆ ಶುದ್ಧ ಆಗಲಿ ಅಂತ ಹೇಳಬೇಕು. ನಮ್ಮ ಮನ್ಯಾಗ ದುಃಖ ಇಲ್ಲ, ಕಷ್ಟ ಇಲ್ಲ, ಈ ಪ್ರಪಂಚ ಶುದ್ಧ ನಡ್ಸ್ಕೋಬೇಕೋ ಇಲ್ಲ, ದೇಶ ನಡ್ಸ್ಕೋಬೇಕೋ ಇಲ್ಲ, ಈ ಜಗತ್ತಿನೊಳಗೆ ಸುಖ ಶಾಂತಿ ಸಮಾಧಾನ ಕೊಡಬೇಕೋ ಇಲ್ಲ, ನಮಗೇನಾದರೂ ಪ್ರಜ್ಞೆ ಬಂದತಿ? ಆ ರೀತಿಯೊಳಗೆ ನಾವು ನಡ್ಕೊಳಕ್ ಹತ್ತೀವೇನು? ಆಚಾರದೊಳಗೆ ಅದೀವೇನು? ಇಲ್ಲ.